ಮುಖ್ಯಮಂತ್ರಿಗಳ ವಿರುದ್ಧ prosecution ಗೆ ಪರ್ಮಿಷನ್ ಕೊಟ್ಟ ನಂತರದಲ್ಲಿ ಅನೇಕ ಬಾರಿ ಚರ್ಚೆಯಾಗಿದ್ದು ಮುರುಗೇಶ್ ನಿರಾಣಿಯ ಕೇಸ್ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಈ ವಿಚಾರದಲ್ಲಿ ಮಾಜಿ ಸಚಿವ murugesh nirani ಸ್ಪಷ್ಟನೆ ಕೊಟ್ಟಿದ್ದಾರೆ. ಕಾಂಗ್ರೆಸ್ನವರು ರಾಜಕೀಯ ದುರುದ್ದೇಶದಿಂದ ನನ್ನ ಹೆಸರನ್ನು ತರ್ತಾ ಇದ್ದಾರೆ, ರಾಜಭವನದಿಂದ ನನಗೆ ಯಾವುದೇ ನೋಟಿಸ್ ಬಂದಿಲ್ಲ ಹೀಗಂತ murugesh nirani ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. prosecution ಕೊಡಬೇಕು ಅಂತ ಹೇಳಿ ರಾಜಭವನದಲ್ಲಿ ಅರ್ಜಿಗಳೇ ಇಲ್ಲ. 4.5 ಕೋಟಿ 3D ವಿಡಿಯೋ ಮಾಡುವ ಬಗ್ಗೆ ಅಧಿಕಾರಿಗಳು ಹೇಳಿದ್ರು ನನಗೆ. ದುಂದು ವೆಚ್ಚ ಬೇಡ ಅಂತ ಹೇಳಿ, ಅದು ಇಲಾಖೆಗೆ ನಷ್ಟ ಆಗತ್ತೆ ಅಂತ ಹೇಳಿ ಅದನ್ನು ರದ್ದುಗೊಳಿಸಿದ್ದೆ, ಕ್ಯಾನ್ಸಲ್ ಮಾಡಿದ್ದೆ. 2022ರ ಅಕ್ಟೋಬರ್ 22ರಂದು ಅದು ಗೊತ್ತಾಗಿ ಲೆಟರ್ ಕೂಡ ಬರೆದಿದ್ದೇನೆ. ಕಿರುಚಿತ್ರ ನಿರ್ಮಾಣ ಮಾಡಿದವರು ಸಹ ನನ್ನ ಹೆಸರನ್ನು ಉಲ್ಲೇಖ ಮಾಡಿಲ್ಲ. ಬಾಗಲಕೋಟೆಯಲ್ಲಿ ಮಾಜಿ ಸಚಿವ murugesh nirani ತಮ್ಮ ಮೇಲಿರುವ ಆರೋಪದ ಬಗ್ಗೆ ರಾಜ್ಯಪಾಲರ ತನಿಖೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ಕ್ಲಾರಿಫಿಕೇಶನ್ ಕೊಟ್ಟಿದ್ದಾರೆ.
ಬಿಜೆಪಿಯ 4 ಸಚಿವರ ಮೇಲೆ prosecution ಮಾಡಬೇಕು ಅನ್ನುವಂಥದ್ದು ಕಾಂಗ್ರೆಸ್ನವರು ಒತ್ತಾಯ ಮಾಡ್ತಿರುವಂಥದ್ದನ್ನು ನಾನು ಟಿವಿಯಲ್ಲಿ ನೋಡ್ತಾ ಇದ್ದೆ. ಕಳೆದ 10 ದಿವಸಗಳಿಂದ ನಾನು ಬೇರೆ ದೇಶದಲ್ಲಿ ಪ್ರವಾಸದಲ್ಲಿದ್ದರಿಂದ ಪ್ರೆಸ್ ಮೀಟ್ ಮಾಡಿ ವಿವರಣೆ ಕೊಡಲಿಕ್ಕಾಗಲಿಲ್ಲ. ಆದರೆ ಇಲ್ಲಿವರೆಗೂ ಯಾವುದೇ ಸಂಸ್ಥೆಯಿಂದಾಗಲಿ ಅಥವಾ ರಾಜಭವನದಿಂದಾಗಲಿ ನನಗೆ ಯಾವುದೇ ಥರ ನೋಟಿಸ್ ಆಗಲಿ ಅಥವಾ ಅದು ವಿವರಣೆ ಕೊಡುವಂಥದ್ದಕ್ಕೆ ಮಾಹಿತಿಗಳು ಬಂದಿರಲಿಲ್ಲ. ಈಗಾಗಲೇ ನಿನ್ನೆ ದಿವಸ ಈ 4 ಜನರ ಮೇಲೆ ಯಾವುದೇ ಕೇಸ್ಗಳು ಯಾರೂ ನಮ್ಮ ಕಡೆ ಬಂದಿಲ್ಲ. ಸ್ಪಷ್ಟೀಕರಣ RTIದಲ್ಲಿ ಕೊಟ್ಟಿರೋದ್ರಿಂದ RTI ಕಾಪಿನೂ ಸಹಿತ ಕೋರ್ಟಿಗೆ ಜಮಾ ಮಾಡಿದ್ದಾರೆ. ಅದರ ಜೊತೆಗೇನೆ ಒಬ್ಬರು ಗೌರವಾನ್ವಿತ ವ್ಯಕ್ತಿಗಳು ಸಹಿತ ಸಿದ್ದರಾಮಯ್ಯ ಸಾಹೇಬರು 4 ಕೇಸುಗಳನ್ನ prosecution ಮಾಡಿಲ್ಲ ಅನ್ನುವಂಥದ್ದನ್ನು ಸುಳ್ಳು ಹೇಳಿದ್ದಾರೆ ಅನ್ನುವಂಥದ್ದನ್ನ ಅವರು ಸಹಿತ ಕೋರ್ಟಿಗೆ ಹೋಗಿದ್ದಾರೆ ಒಬ್ರು.